ನಮಸ್ತೆ friends, welcome to my cooking channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ, ನಮ್ಮ ಹಳ್ಳಿ ಕಡೆಯಲ್ಲಿ ಮಾಡ್ತಾರೆ eddolge ಅಂತಾರೆ ಅಥವಾ angarolge ಅಂತಾರೆ. ಇದನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದನ್ನು ಸರ್ವೇ ಸಾಮಾನ್ಯವಾಗಿ ನಮ್ಮ ಕಡೆ sankranthi ಹಬ್ಬದಲ್ಲೇ ಮಾಡೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ angarolge ಮಾಡಲಿಕ್ಕೆ ಗೋಧಿ ಹಿಟ್ಟನ್ನು ಬಳಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು 1/4 kg ಆಗುವಷ್ಟು ಗೋಧಿ ಹಿಟ್ಟು ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಬರಿಸ್ಕೊಂಡು ಕಲಸ್ಕೋಬೇಕಾಗತ್ತೆ. ಇದನ್ನು ನಾವು ಗೋಧಿ ಹಿಟ್ಟಲ್ಲೇ ಮಾಡೋದು, ಮೈದಾವನ್ನು ಉಪಯೋಗಿಸ್ಕೋಬೇಡಿ. ನಾವು ಕಾಯಿ ಒಬ್ಬಟ್ಟಿಗೆ ಏನೇನು ಹಾಕ್ತೀವಿ ಅದೇ ಪದಾರ್ಥಗಳನ್ನೇ ನಾವಿಲ್ಲಿ ಬಳಸ್ಕೊಳ್ಳೋದು. ಇವಾಗ ನಾನು ಮೈದಾ ಬದಲಿಗೆ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಇವಾಗ ಗೋಧಿ ಹಿಟ್ಟನ್ನು ಈ ರೀತಿಯಾಗಿ ಕಲಸ್ಕೋಬೇಕಾಗತ್ತೆ. ಈಗ sankranthi ಹಬ್ಬ ಬಂತಲ್ವ, ಅದಕ್ಕೆ ನಮ್ಮ ಕಡೆ ಸಾಮಾನ್ಯವಾಗಿ ಇದನ್ನೇ ಮಾಡೋದು. ದೇವಸ್ಥಾನಗಳಿಗೆ ಎಡೆ ಕೊಡ್ತಾರಲ್ವ, ಆವಾಗ ನಾವು ನೋಡ್ತಾ ಇದ್ವಿ ಎಲ್ಲರ ಮನೇಲೂ ಈ angarolge ತಪ್ಪಿದರೆ ರಾಗಿ ಗಿಣ್ಣ ಮಾಡ್ತೀವಲ್ಲ, ಕೀಲ್ಸ ಅಂತೀವಲ್ವ, ಅದನ್ನೇ ಮಾಡ್ತಾ ಇದ್ದಿದ್ದು. ಸೊ ಇವಾಗ ನಾನು ನೋಡಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಬಿಟ್ಟು ಸ್ವಲ್ಪ ಸವರ್ಬಿಟ್ಟು ಈ ರೀತಿ ಇದನ್ನು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಒಂದು 5 to 10 minutes ಬಿಟ್ಬಿಟ್ಟು ನಾವು ಚಪಾತಿಯನ್ನು ಹೇಗೆ ಮಾಡ್ಕೋತೀವೋ ಹಾಗೇನೆ, ಆದರೆ ಚಪಾತಿಯಷ್ಟು ಅಗಲ ಬೇಡ, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಬಿಲ್ಲೆಗಳನ್ನಾಗಿ ಮಾಡಿಕೊಂಡು ನೋಡಿ, ಇಷ್ಟು ಬಿಲ್ಲೆಗಳಿದ್ರೆ ಸಾಕು. ಈಗ ನಾನು ತೋರಿಸ್ತೀನಿ ನೋಡಿ, ಅಷ್ಟು ಅಗಲ ಇದ್ದರೆ ಸಾಕು ಚಪಾತಿ ನಾವು ಮಾಡ್ಕೋತೀವಲ್ವ, ಇದಕ್ಕೆ ಜಾಸ್ತಿ ಅಗಲ ಉಜ್ಕೊಳ್ಳೋದು ಬೇಡ. ನೋಡಿ, ಇಷ್ಟು ಇದ್ದರೆ ಸಾಕು. ಸೊ ಇದೇ ರೀತಿಯಾಗಿ ಎಲ್ಲವನ್ನು ಉಜ್ಕೊತೀನಿ ನೋಡಿ ನಾನು. ನನ್ನ ಜೊತೇಲಿ ನಮ್ಮನೆ ಬೆಕ್ಕು ಕೂಡ ವಾಯ್ಸ್ ಓವರ್ ಮಾಡ್ತಾಯಿದೆ, ಸಾರಿ ಫಾರ್ that. So ನೋಡಿ, ಈ ರೀತಿಯಾಗಿ ಉಜ್ಕೋಬೇಕಾಗತ್ತೆ. ಚಪಾತಿಗಿಂತ ಸ್ವಲ್ಪ ಚಿಕ್ಕದಾಗಿ ಎಲ್ಲ ಚಪಾತಿಗಳನ್ನು ಇದೇ ರೀತಿಯಾಗಿ ಉಜ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಉಜ್ಕೊಂಡಿದ್ದಾಗಿದೆ. ಇದನ್ನು ನಾನಿವಾಗ ಬೇಯಿಸ್ಕೊತಾ ಇದ್ದೀನಿ. ನಾರ್ಮಲಾಗಿ ಚಪಾತಿ ಯಾವ ರೀತಿ ಬೇಯಿಸ್ತೀರಾ ಹಾಗೆ ಬೇಯಿಸಿ, ಆದರೆ ಅದಕ್ಕೆ ಎಣ್ಣೆಯನ್ನು ಹಾಕ್ಕೋಬೇಡಿ. ಎಣ್ಣೆ ಹಾಕಿದ್ರೆ ನಾವು ಮಾಡುವಂತಹ ಸಿಹಿ ಅದಕ್ಕೆ ಹೀರ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಇದನ್ನು ಹಾಗೆ ಬೇಯಿಸ್ಕೋಬೇಕಾಗತ್ತೆ, ಎಣ್ಣೆ ಹಾಕೋದು ಬೇಡ. ಸೊ ಈಗ ಎಲ್ಲವನ್ನು ಬೇಯಿಸ್ಕೊಂಡಿದ್ದಾಗಿದೆ ನೋಡಿ. ಇವಾಗ ಅದಕ್ಕೆ ಸಿಹಿ ಇದನ್ನು ಮಾಡ್ಕೊಳ್ಳೋಣ, ಕಾಯಿ ಹಾಲು ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಇಲ್ಲಿ ಒಂದು ಪ್ಯಾನ್ನ ಬಿಸಿಗಿಟ್ಟಿದ್ದೀನಿ. ಹಾಗೆ ನಾನಿಲ್ಲಿ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಬಳಸ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಇವಾಗ ಸ್ವಲ್ಪ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಕೆಂಬಣ್ಣ ಬರೋವರೆಗೂ ಹುರ್ಕೊಳ್ಳಿ ಎಳ್ಳನ್ನು. ನೋಡಿ, ಈ ರೀತಿಯಾಗಿ ಹುರ್ಕೊಂಡು ಇವಾಗ ಹುರ್ಕೊಂಡಿದ್ದಾಗಿದೆ. ಎಳ್ಳು ಬಹಳ ಹೊತ್ತು ಹುರ್ಕೊಳ್ಳೋದು ಬೇಡ, ಪ್ಯಾನ್ ಕಾದ್ಬಿಟ್ರೆ ಸಾಕು, ಬೇಗ ಹುರಿದ್ಬಿಡತ್ತೆ.
ಚಿಟಪಟ ಅಂತ ಸಿಡಿತಾ ಇದೆ ನೋಡಿ, ಅಷ್ಟು ಸಿಡಿದ್ರೆ ಸಾಕು. ಸೊ ಇವಾಗ ಇದನ್ನು ನಾನು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತೀನಿ. ಇದಾದ ನಂತರ ನಾನಿಲ್ಲಿ 4 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜ, ಶೇಂಗಾ ಅಂತ ಕರಿತೀವಲ್ವ, ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಹುರ್ಕೊಳ್ಳೋಣ. ಇದನ್ನು ಹುರಿದ್ಬಿಟ್ಟು ಅದ್ರ ಮೇಲ್ಗಡೆ ಇರುತ್ತಲ್ವ ಸಿಪ್ಪೆ, ಆ ಸಿಪ್ಪೆನ ನಾವು ತೆಗಿಬೇಕಾಗತ್ತೆ. ಈಗ ಇದನ್ನು ತುಂಬ ಒತ್ತಿ ಜಾಸ್ತಿ ಹುರಿಯೋದು ಬೇಡ, ಲೈಟಾಗಿ ಹುರ್ಕೊಂಡ್ರೆ ಸಾಕು. ನೋಡಿ, ಇವಾಗ ಈ ರೀತಿಯಾಗಿ ಇದನ್ನು ಕೂಡ ಹುರ್ಕೋತಾ ಇದ್ದೀನಿ. ನಿಮ್ಮ ಕಡೆ ಮಾಡ್ತಾರಾ ಈ ತಿಂಡಿನ? ನಿಮ್ಮ ಕಡೆ ಮಾಡಿದ್ರೆ ಈ ತಿಂಡಿಗೆ ಏನಂತ ಕರಿತೀರಾ ಅದನ್ನು ಕೂಡ ಹೇಳಿ. ಈ ಸಿಹಿ ತಿನಿಸು ಬಗ್ಗೆ ನೀವು ಕೂಡ ಹೇಳಿ. ಸೊ ಇವಾಗ ಇದನ್ನು ಹುರ್ಕೊಂಡಿದ್ದಾಗಿದೆ, ಇದ್ರ ಮೇಲ್ಗಡೆ ಸಿಪ್ಪೆ ತೆಗಿಬೇಕಾಗತ್ತೆ. ಇದಾದ ನಂತರ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಗಸಗಸೆನ ಕೂಡ ಬೇಗನೆ ಫ್ರೈ ಆಗಿಬಿಡುತ್ತೆ, ಯಾಕೆ ಅಂದರೆ ಪ್ಯಾನ್ ಕಾದಿರತ್ತಲ್ವ, ಸೊ ಹಾಗಾಗಿ ನೋಡಿ ಇವಾಗ ಗಸಗಸೆನ ಹುರ್ಕೊಂಡಿದ್ದಾಗಿದೆ. ಅದನ್ನು ಕೂಡ ಎಳ್ಳಿನ ಜೊತೆಲಿ ಹಾಕೋತಾ ಇದ್ದೀನಿ. ಹಾಗೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸಿಪ್ಪೆ ತೆಗೆದಿರುವಂತಹ ಕಡಲೆ ಬೀಜನೂ ಹಾಕೋತಾ ಇದ್ದೀನಿ. ಹಾಗೆ ಒಂದು ಏಲಕ್ಕಿನ ತಗೊಂಡಿದ್ದೀನಿ, ಅದರ ಬೀಜಗಳನ್ನು ಬಿಡಿಸ್ಬಿಟ್ಟು ಹಾಕೋತಾ ಇದ್ದೀನಿ. ಇದನ್ನು ಪುಡಿ ಪುಡಿಯಾಗಿ ಈ ರೀತಿಯಾಗಿ ರುಬ್ಕೊಂಡು ಬರಬೇಕಾಗತ್ತೆ. ಇದ್ರ ಜೊತೆಯಲ್ಲಿ ನಾನು ಫ್ರೆಶ್ ಕೋಕೋನಟ್ ಒಂದು ಹಸಿ ತೆಂಗಿನಕಾಯಿನ ಆಗ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ, ಒಂದು ಬಟ್ಟಲಾಗುವಷ್ಟು. ಸೊ ಇದನ್ನು ಕೂಡ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ಬೇಕಾಗತ್ತೆ. ನೋಡಿ, ನಾನೀಗ ರುಬ್ಕೊಂಡು ಬಂದಿದ್ದೀನಿ. ತೀರಾ ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿಯಾಗಿ ಇದ್ರೇ ಸಾಕು. ಸೊ ಇವಾಗ ಇದನ್ನು ರುಬ್ಕೊಂಡಿದ್ದಾಗಿದೆ. ಇವಾಗ ನಾವು ಬೆಲ್ಲ ಕರಗಿಸ್ಕೊಳ್ಳೋಣ. ಸಕ್ಕರೆ ಉಪಯೋಗಿಸ್ಬಾರ್ದ ಅನ್ನೋದಕ್ಕೆ ಸಕ್ಕರೆ ಉಪಯೋಗಿಸ್ಕೋಬಹುದು, ಆದರೆ ಬೆಲ್ಲ ತುಂಬಾ ರುಚಿ ಕೊಡುತ್ತೆ. ಹಾಗಾಗಿ ನಾನು ಬೆಲ್ಲನ ಹಾಕೋತಾ ಇದ್ದೀನಿ. ಆರೋಗ್ಯಕ್ಕೂ ಕೂಡ ಬೆಲ್ಲ ಒಳ್ಳೆಯದು, ಹಾಗಾಗಿ ಬೆಲ್ಲವನ್ನು ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಶೋಧಿಸ್ಕೋಬೇಕಾಗತ್ತೆ ಬೆಲ್ಲವನ್ನು ಕರಗಿಸ್ಬಿಟ್ಟು. ಬೆಲ್ಲದಲ್ಲಿ ಸ್ವಲ್ಪ ಕಸ ಇರುತ್ತೆ, ಹಾಗಾಗಿ ಅದನ್ನು ಶೋಧಿಸ್ಕೋಬೇಕಾಗತ್ತೆ. ಈ ಬೆಲ್ಲವನ್ನು ಇವಾಗ ಸ್ವಲ್ಪ ಮುಚ್ಚಿಬಿಟ್ಟು ಕರಗಲಿಕ್ಕೆ ಬಿಡೋಣ. ಮಧ್ಯ ಮಧ್ಯ ಈ ರೀತಿಯಾಗಿ ಕೈ ಆಡಿಸ್ಕೋತಾ ಇರಬೇಕು. ನಾನು ಏಲಕ್ಕಿ ಕಾಳುಗಳನ್ನು ಹಾಕಿದ್ನಲ್ಲ, ಅದೇ ಅದರದ ಸಿಪ್ಪೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ, ಅದರ ಸ್ವಾದ ಬಿಟ್ಕೊಳ್ಳಿ ಅಂತ. ಸೊ ಇವಾಗ ನೋಡಿ ಕುದೀತಾ ಇದೆ, ಹಾಗೆ ಬೆಲ್ಲ ಕೂಡ ಕರಗಿದೆ. ಈಗ ಇದನ್ನು ನಾನು ಬೇರೆ ಒಂದು ಪ್ಯಾನ್ಗೆ ಶೋಧಿಸ್ಕೊತೀನಿ. ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಚಿಕ್ಕ ಚಿಕ್ಕ ಧೂಳು ಕಣಗಳು ಕಾಣಿಸ್ತಾ ಇದೆ. ಸೊ ಅದನ್ನು ಶೋಧಿಸ್ಕೊಂಡಿದ್ದೀನಿ ನಾನು. ಇವಾಗ ಮತ್ತೆ ಬಾಣಲೆಗೆ ಹಾಕೋತಾ ಇದ್ದೀನಿ. ಆ ಬಾಣಲೆಯನ್ನು ತೊಳೆದ್ಬಿಟ್ಟು ಒಂದು ಸಾರಿ ಈಗ ಅದೇ ಬಾಣಲೆಗೆ ಇವಾಗ ಬೆಲ್ಲ ಕರಗಿಸಿರೋದನ್ನು ನೀರನ್ನು ಹಾಕ್ಕೊತಾ ಇದ್ದೀನಿ. ಇದು ಇಷ್ಟೇ ಸಾಕು, ಇದನ್ನು ಪಾಕ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಈಗ ನಾವು ರುಬ್ಬಿರುವಂತಹ ಸಾಮಗ್ರಿಗಳನ್ನೆಲ್ಲನೂ ಅದಕ್ಕೇ ಹಾಕೋತಾ ಇದ್ದೀನಿ ನೋಡಿ. ಈಗ ಇದೆಲ್ಲವೂ ಚೆನ್ನಾಗಿ ಕುದ್ಬಿಟ್ಟು ನಾವು ಹಾಕ್ಕೊಂಡಿರುವಂತಹ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗಬೇಕು, ಗಟ್ಟಿ ಆಗಬೇಕು ಪಾಕ ಇದು. ಅಲ್ಲಿವರೆಗೂ ಕುದಿಸ್ಕೋಬೇಕಾಗತ್ತೆ. ಇದರಲ್ಲಿರುವಂತಹ ಸ್ವಾದ ಎಲ್ಲನೂ ಬೆಲ್ಲದ ಪಾಕಕ್ಕೆ ಸೇರ್ಕೋಬೇಕಾಗತ್ತೆ. ಅಲ್ಲಿವರೆಗೂ ಈ ರೀತಿಯಾಗಿ ಕೈ ಆಡಿಸ್ಕೊಳ್ಳೋಣ. ನಾವು ಗಟ್ಟಿಯಾಗಿ ಮಿಶ್ರ ಮಾಡ್ಕೊಂಡಿರ್ತೀವಲ್ಲ, ಅದು ಹಾಗೇ ಇರಬಾರ್ದು, ಅದೆಲ್ಲ ಒಡಿಲಿ ಅಂತ ನಾನು ಈ ರೀತಿಯಾಗಿ ವಿಸ್ಕರ್ ಸಹಾಯದಿಂದ ಇದನ್ನು ಈ ರೀತಿಯಾಗಿ ಕೈ ಆಡಿಸ್ತಾ ಇದ್ದೀನಿ. ಇಲ್ಲಿ ನಾನು ಇಬ್ಬರಿಗೆ ಆಗೋಷ್ಟು ಮಾಡ್ಕೊತಾ ಇದ್ದೀನಿ. ಹಾಗೆ 2.5 ಅಚ್ಚು ಬೆಲ್ಲವನ್ನು ಬಳಸಿದ್ದೀನಿ. ಒಮ್ಮೆ ಇದು ನೀಟಾಗಿ ಮಿಕ್ಸ್ ಆದರೆ ಸಾಕು ನೋಡಿ. ಈ ರೀತಿಯಾಗಿ ಕುದಿಲಿಕ್ಕೆ ಬಿಡೋಣ. ಇದು ಕುದಿಬೇಕು, ಇನ್ನೂ ಸ್ವಲ್ಪ ಕಡಿಮೆ ಆಗಬೇಕು. ಸೊ ಅದಕ್ಕೋಸ್ಕರ ಇದನ್ನು ನಾನು ಮುಚ್ಚಿಡ್ತೀನಿ ನೋಡಿ. ಈಗ ಒಂದು 5ರಿಂದ 6 ನಿಮಿಷಗಳ ಕಾಲ ಕುದ್ದಿದೆ ನೋಡಿ. ನೀವು ನೋಡ್ತಾ ಇರ್ಬೋದು ಕಡಿಮೆ ಆಗಿದೆ ಕ್ವಾಂಟಿಟಿ. ಸೊ ಇವಾಗ ನಾವು ಬೇಯಿಸಿರುವಂತಹ ಚಪಾತಿನ ಅದರಲ್ಲಿ ಎದ್ಬಿಟ್ಟು ಈ ರೀತಿಯಾಗಿ ತೆಗೆದ್ಬಿಟ್ಟು ಮುಚ್ಚಿ ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಇಡಬೇಕಾಗತ್ತೆ. ಎಲ್ಲವನ್ನು ಕೂಡ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಡಬೇಕಾಗತ್ತೆ. ಒಂದು ಲೇಯರ್ ಆದ ನಂತರ ಅದರ ಮೇಲೆ ಮತ್ತೆ ಸ್ವಲ್ಪ ಈ ಪಾಕವನ್ನು ಹಾಕಬೇಕಾಗತ್ತೆ ನೋಡಿ. ಈ ರೀತಿಯಾಗಿ ತೆಗ್ದು ತೆಗ್ದು ಇಡಬೇಕಾಗತ್ತೆ. ಸ್ಪೂನಲ್ಲಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು, ಹಾಗಾಗಿ ಈ ರೀತಿ ಹಿಡಿಕೈ ಮೂಲಕ ಮಾಡ್ತಾಯಿದ್ದೀನಿ. ಬಿಸಿ ಇದೆ ಅಲ್ವಾ, ಹಾಗಾಗಿ. ಸೊ ಇದಾದ ನಂತರ ಈಗ ಒಂದು ಲೇಯರ್ ಮುಗ್ದಿದೆ ಅಲ್ವಾ, 4ರಿಂದ 5 ಚಪಾತಿನ ಇಟ್ಟ ನಂತರ ಇದರ ಮೇಲೆ ಸೌಟಿನ ಸಹಾಯದಿಂದ ಮೇಲೆ ಸ್ವಲ್ಪ ಈ ರೀತಿಯಾಗಿ ಪಾಕವನ್ನು ಹಾಕೋಬೇಕಾಗತ್ತೆ. ಇದೇ ರೀತಿಯಾಗಿ ಎಲ್ಲ
ಚಪಾತಿನೂ ಕೂಡ ಈ ರೀತಿಯಾಗಿ ಪಾಕದಲ್ಲಿ ಎದ್ದಿ ಎದ್ದಿ ಈ ರೀತಿ ಇಡಬೇಕು. ಒಂದು ಲೇಯರ್ ಮುಗಿದ ತಕ್ಷಣ ಮತ್ತೆ ಇನ್ನೊಂದು ಸೌಟನ್ನು ಈ ರೀತಿಯಾಗಿ ಹಾಕಿ ನೆನಿಲಿಕ್ಕೆ ಬಿಡಬೇಕು. ಹಾಗೇ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ, ಇನ್ನೂ ತಿನ್ನೋಣ ಅನ್ನೋ ಥರ ಇರುತ್ತೆ.
ಬಹಳನೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದನ್ನು ಸಾಮಾನ್ಯವಾಗಿ ಚಳಿಗಾಲದಲ್ಲೇ ಯಾಕೆ ಮಾಡ್ತಾರೆ, sankranthi ಟೈಮಲ್ಲೇ ಯಾಕೆ ಮಾಡ್ತಾರೆ ಅಂತ ಅಂದರೆ, ಇದರಲ್ಲಿ ನಾವು ಬಳಸಿರುವಂತಹ ಎಲ್ಲ ಪದಾರ್ಥಗಳು ಎಣ್ಣೆ ಅಂಶಗಳಿರುವಂತಹದ್ದು. ಚಳಿಗಾಲದಲ್ಲಿ ನಮ್ಮ ದೇಹಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಎಣ್ಣೆ ಪದಾರ್ಥಗಳು. ನಮ್ಮ ದೇಹವನ್ನು ಚಳಿಯಿಂದ ಸಂರಕ್ಷಿಸೋದು ಎಣ್ಣೆ ಪದಾರ್ಥಗಳನ್ನೇ. ಹಾಗಾಗಿ ಇದರಲ್ಲಿರುವಂತಹ ಶೇಂಗಾ ಬೀಜ ಆಗಿರ್ಬೋದು, ಎಳ್ಳು ಆಗಿರ್ಬೋದು, ಶೇಂಗಾ ಬೀಜದಿಂದ ಶೇಂಗಾ ಎಣ್ಣೆ, ಎಳ್ಳೆಣ್ಣೆ, ಈ ರೀತಿಯಾಗಿ ಕೊಬ್ಬರಿ ಕೂಡ ಹಾಕಿದ್ದೀವಿ. ಕಾಯಿಯಲ್ಲಿಯೂ ಕೂಡ ತೆಂಗಿನ ಎಣ್ಣೆಯನ್ನು ತಯಾರಿಸ್ತಾರೆ. ಸೊ ಹಾಗಾಗಿ ಇದು ನಮ್ಮ ದೇಹಕ್ಕೆ ತುಂಬಾ ಪೌಷ್ಟಿಕಾಂಶಗಳನ್ನು ನೀಡುತ್ತೆ. ಹಾಗೆ ನಮ್ಮ ದೇಹವನ್ನು ಚಳಿಯಿಂದ ಸಂರಕ್ಷಿಸುತ್ತೆ. ಹಾಗಾಗಿ ಇದನ್ನು ಆಗಿನ ಕಾಲದವರೆಲ್ಲನೂ sankranthi ಹಬ್ಬ ಅಥವಾ ಚಳಿಗಾಲದಲ್ಲಿ ಮಾಡ್ತಾರೆ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಈಗ ಎಳ್ಬೀರು ಅಂತ ಮಾಡ್ತಾರಲ್ವ, ಅದನ್ನು ಕೂಡ ಇದೇ ಉಪಯೋಗಕ್ಕೋಸ್ಕರನೇ ಮಾಡೋದು. ಸೊ ಈ ಸಿಹಿ ತಿನಿಸು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಇದರಲ್ಲಿ ಸಕ್ಕರೆ ಬಳಸಿಲ್ಲ, ಬದಲಾಗಿ ಬೆಲ್ಲವನ್ನು ಬಳಸಿದ್ದೇವೆ. ಸೊ ಹಾಗಾಗಿ ಇನ್ನೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.